ಯೂಶುವಲ್ ಆಗಿ ನಮ್ಮ ಸಿನಿಮಾದಲ್ಲಿ ಬೇರೆ ಬೇರೆ ಆಂಕರ್ಸ್ನ ಕರೆಸಿರ್ತಾರೆ. ಅವ್ರದ್ದೊಂದು ಪ್ರೋಟೋಕಾಲ್ ಇರುತ್ತೆ. ನನಗೆ ಆ ಪ್ರೋಟೋಕಾಲ್ ಇಲ್ಲ. ಡೈರೆಕ್ಟ್ ಆಗಿ ಮಾತಾಡ್ಬಿಡ್ತೀನಿ. ಏನ್ ಅನ್ಸುತ್ತೆ ಅದನ್ನ ಹೇಳ್ತೀನಿ. ದಯವಿಟ್ಟು ಅದನ್ನ ಸ್ವೀಕಾರ ಮಾಡಬೇಕು. ಫಸ್ಟ್ ಆಫ್ ಆಲ್, ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಯೂನಿವರ್ಸಿಟಿಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಅಮುಕ್ತ ಕ್ಯಾಂಪಸ್ಗೆ ಹಿರಿಯ ಪತ್ರಕರ್ತ ಮಿತ್ರರು, ತುಂಬಾ ನಮ್ಮ ಸಿನಿಮಾದ ಟೆಕ್ನಿಷಿಯನ್ಸು, ಕಲಾವಿದರು, ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾ, ಡಿಜಿಟಲ್ ಮೀಡಿಯಾ ಸ್ನೇಹಿತರು, ಪ್ರಿಂಟ್ ಮೀಡಿಯಾ ಸ್ನೇಹಿತರು ಎಲ್ಲರೂ ಬಂದಿದ್ದೀರಿ. ಮತ್ತೆ ಡಿಸ್ಟ್ರಿಬ್ಯೂಟರ್ಸು, ಪ್ರೊಡ್ಯೂಸರು, ಡೈರೆಕ್ಟ್ರು ಎಲ್ಲರೂ ಇದ್ದೀರಿ. ಎಲ್ರಿಗೂ ಸ್ವಾಗತ, ಮತ್ತೊಮ್ಮೆ ಸುಸ್ವಾಗತ. ಯೂನಿವರ್ಸಿಟಿ ಕ್ಯಾಂಪಸ್ ಅಂದ ತಕ್ಷಣ ಒಂದ್ ಸ್ವಲ್ಪ ಈ ಸ್ಟೂಡೆಂಟ್ಸ್ ಎಲ್ಲ ಹೊಸದಾಗಿ ಸೇರ್ಕೊಂಡಿರ್ತಾರೆ. ಸೊ ಯೂಶುವಲ್ ಆಗಿ ಅಂಥವ್ರಿಗೆಲ್ಲ ಒಂದು ಫ್ರೆಶರ್ಸ್ ಡೇ ಅಂತ ಮಾಡ್ತೀವಿ. ಬಹುಶಃ ಹಳಬರಿಗೂ ನೆನಪಿರ್ಬೋದು, ಹೊಸಬ್ರಿಗೂ ಅದು ಅನುಭವ ಆಗಿರ್ಬೇಕು. So I don't call this as a press meet, rather I will say a freshers meet, because ನಮ್ಮ ಸಿನಿಮಾದಲ್ಲಿ ಮಾಡಿರುವಂತಹ ಎಲ್ಲ ಯುವಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲರೂ freshers. So I treat this as a freshers day. And ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮಕ್ಕೆ ನಮಗೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಬರಬೇಕಾಗಿತ್ತು. ಅವ್ರಿಗೆ ಶೂಟಿಂಗ್ ಬ್ಯುಸಿ, ಬರೋಕ್ಕಾಗಲ್ಲ ಅಂದ್ರು. ಒಂದು ಬೈಟ್ ಕೊಟ್ಟಿದ್ದಾರೆ ನಮ್ಮ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಿನಿಮಾದ ಬಗ್ಗೆ. Can you play that, please?
Audio.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧ್ರುವ ಸರ್ಜಾ. ಇವತ್ತು ಒಂದು ಅದ್ಭುತವಾಗಿರೋ ಪ್ರಾಮಿಸಿಂಗ್ ಟೀಸರ್ ನೋಡಿದೆ. ಸಿನಿಮಾ ಹೆಸರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ. ತುಂಬಾನೇ ಕಲರ್ಫುಲ್ ಆಗಿದೆ. ಅಂಡ್ ಆಲ್ಸೋ ನಮ್ಮ ಟೀನೇಜ್ ಎಲ್ಲ ನೆನಪಾಗುತ್ತೆ. ಯಾಕೆಂದ್ರೆ ನಮ್ಮ ಕಾಲೇಜ್ ಡೇಸ್, PU days ನೆನಪಾಗುತ್ತೆ. ಸೊ ಎಲ್ಲ ಸ್ಟೂಡೆಂಟ್ಸು ಡೆಫಿನೆಟ್ ಆಗಿ ರೀಕಲೆಕ್ಟ್ ಮಾಡುವಂತ ಒಂದು
No credit card, no debit card. Login
ಈ ಸಿನಿಮಾದಲ್ಲಿ ಹೀರೋ ಆಗಿ ನಮ್ಮ ಅಮರ್ ಅವರು ಅಭಿನಯ ಮಾಡಿದ್ದಾರೆ. ಅಂಡ್ ಆಲ್ಸೋ ಡೈರೆಕ್ಟ್ ಮಾಡಿರೋದು ನಮ್ಮ ಅರುಣ್ ಅವರು. ನಿಮ್ಗೆ ಅನ್ಸುತ್ತೆ, ನಿಜವಾಗ್ಲೂ ಟೈಮ್ ತಗೊಂಡ್ ಮಾಡಿದ್ದಾರೆ ಈ ಸಿನಿಮಾ ಅಂತ ಅನ್ಸುತ್ತೆ.